ಚಿತ್ತಾಪುರ ತಾಲೂಕಿನ ದಂಡಗುಂಡದ ಶ್ರೀ ಬಸವೇಶ್ವರ ಜಾತ್ರೆಗೆ ತೆರಳಲು ತಹಸೀಲ್ದಾರ್ ನೋಟಿಸ್ ನೀಡಿ ಧಾರ್ಮಿಕ ಹಕ್ಕಿಗೆ ಚ್ಯುತಿ ತಂದಿದ್ದಾರೆ ಅಂತ ಆಂದೋಲ ಮಠದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಕಿಡಿಕಾರಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಾವು ದಂಡುಗುಂಡಕ್ಕೆ ಹೋಗುವ ಮಾರ್ಗ ಮಧ್ಯೆ ನಮ್ಮನ್ನ ತಡೆದು ಅಧಿಕಾರಿಗಳು ನೋಟಿಸ್ ನೀಡಿದ್ದು, ನಕಲಿ ಟ್ರಸ್ಟ್ನವರು ತಹಸೀಲ್ದಾರ್ ಅವರಿಗೆ ಮನವಿ ನೀಡಿ ಆಂದೋಲ ಶ್ರೀಗಳು ಬರದಂತೆ ತಡೆದಿದ್ದಾರೆ ಅಂತ ಆಂದೋಲ ಶ್ರೀಗಳು ಬರದಂತೆ ತಡೆದಿದ್ದಾರೆ ಅಂತ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸುಮಾರು ಒಂದು ಎಂಟತ್ತು ಪೊಲೀಸ್ ಜೀಪ್ಗಳು, ಐವತ್ತಕ್ಕೂ ಹೆಚ್ಚು ಪೊಲೀಸರು ನಿಂತ್ಕೊಂಡು ನಮ್ಮನ್ನ ತಡೆದರು. ಅಲ್ಲಿಯ ಚಿತ್ತಾಪುರ್ ಠಾಣೆಯ ಸಿಂಗಂ ಪಿ ಎಸ್ ಐ, ಬಹುಶಃ ಸಿಂಗಮೇ ಇರಬೇಕು ಶ್ರೀಶೈಲ್ ಅಲ್ರಿ. ಒಬ್ಬ ಪೊಲೀಸ್ ಅಧಿಕಾರಿ ಕರ್ತವ್ಯ ಏನಂದ್ರೆ, ತಹಸೀಲ್ದಾರ್ ಒಂದು ನೋಟಿಸ್ ಕೊಟ್ಟಿರ್ತಾರೆ, ಆ ನೋಟಿಸನ್ನ ನೇರವಾಗಿ ಯಾರಿಗೆ ತಲುಪಿಸ್ಬೇಕು ಅವ್ರಿಗೆ ತಲುಪಿಸ್ಬೇಕಲ್ಲ. ಅದನ್ ಬಿಟ್ಟು ನೀವು ಹೋಗಂಗಿಲ್ಲ, ಅಲ್ಲಿ ಗಲಾಟೆ ಆಗುತ್ತೆ, ಟ್ರಸ್ಟ್ನವರು ನಿಮ್ಮ ವಿರುದ್ಧ ದೂರು ಕೊಟ್ಟಿದ್ದಾರೆ, ಇದೆಲ್ಲ ಕಾಲಹರಣ ಮಾಡಿದರು. ಇಲ್ಲ ಇಲ್ಲ ನಾವು ಹೋಗ್ಲೇಬೇಕು ಅಂತ ಹೇಳಿ ಸಿದ್ಧರಾದಾಗ ಈ ನೋಟಿಸನ್ನ ಫೈಲ್ನಿಂದ ತೆಗೆದು ನಮ್ಮ ಕೈಗಿಡ್ತಾರೆ. ಕಾರಣ ಏನು ಅಂತ ಕೇಳಿದ್ರೆ, ನೀವು ಮುಂಚೆನೆ ಕೊಡ್ಬೇಕಾಗಿತ್ತಲ್ಲ ಅಂದ್ರೆ ಮಾತಿನಿಂದ ತಿಳ್ಕೊಳ್ತೀರೇನೋ ಅಂದ್ಕೊಂಡಿದ್ದೆ ಅಂತ. ನಾವು ದೊಡ್ಡರಿದ್ದೀರ್ರಿ, ನಮ್ಗೆ ತಿಳ್ಕೊಳಕ್ಕಾಗಲ್ಲ, ನೋಟಿಸೇ ಬೇಕು ಅಂದಾಗ ಈ ನೋಟಿಸನ್ನ ಕೊಡ್ತಾರೆ. ಇದು ಕಾರಣ ಏನು ಅಂದ್ರೆ, ಈ ನೋಟಿಸನ್ನ ಇಟ್ಕೊಂಡು ಮುಂದೆ ಇವರು ನ್ಯಾಯಾಲಯಕ್ಕೂ ಹೋದ್ರೆ ಮತ್ತೆ ನಾವು ಇವ್ರಿಗೆ ಪ್ರೊಟೆಕ್ಷನ್ ಕೊಟ್ಟು ಕರ್ಕೊಂಡು ಹೋಗ್ಬೇಕಾಗತ್ತೆ ಅನ್ನುವಂತಹ ಕುತಂತ್ರದಿಂದ ಕೇವಲ ಔಪಚಾರಿಕವಾಗಿ ನಮ್ಮನ್ನ ಮಾತನಾಡಿಸಿ ಕಳಿಸ್ಬೇಕು ಅನ್ನುವಂತಹ ಒಂದು ಷಡ್ಯಂತ್ರ ಈ ಜಿಲ್ಲಾಡಳಿತ ಅದಾಗಿತ್ತು. ನಾವು ಕೇಳಿಲ್ಲ, ಇದನ್ನ ನಾವು ಕೈಯಲ್ಲಿ ಇಟ್ಕೊಂಡು ಬಂದಿವಿ. ಇದರಲ್ಲಿ ದಂಡಗುಂಡ ಬಸವಣ್ಣನವರ ಹೆಸರಿನಿಂದ ಮಾಡಿರುವಂತಹ ನಕಲಿ ಟ್ರಸ್ಟ್ನವರು ತಹಸೀಲ್ದಾರರಿಗೆ ಮನವಿ ಕೊಡ್ತಾರಂತೆ, ಆಂದೋಲ ಸ್ವಾಮೀಜಿಗೆ, ಆಂದೋಲ ಶ್ರೀಗಳಿಗೆ ದಂಡಗುಂಡ ಪ್ರವೇಶಕ್ಕೆ ಅನುಮತಿ ಕೊಡಬಾರ್ದು, ಅವರು ಬಂದು ಪ್ರಚೋದನಾ ಹೇಳಿಕೆಯನ್ನ ಕೊಟ್ರೆ ಶಾಂತಿಗೆ ಭಂಗ ಆಗುತ್ತೆ, ಅವರನ್ನ ತಡಿಬೇಕು ಅಂತ ಈ ಮಹಾಶಯರು ಅಲಿಬಾಬಾ ಚಾಲಿಸ್ ಚೋರರು ಇದನ್ನು ನೋಡಿದಂತಹ ಅಲ್ಲಿಯ ತಹಸೀಲ್ದಾರ್ ನಾಗಯ್ಯ ಹಿರೇಮಠ್ ತಕ್ಷಣವೇ ಈ ನಿರ್ಬಂಧದ ಆಜ್ಞೆಯನ್ನ ಹೊರಡಿಸಿ ನಮ್ಮನ್ನ ತಡೆದಿದ್ದು ಇದು ಸಂವಿಧಾನ ಬಾಹಿರ.
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.